ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಡಿಸೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ಬಹಳ ಮುಖ್ಯವಾದ ಒಂದು ವಿಚಾರ ಹೇಳ್ತೇನೆ. ಈ ಗೋಚಾರ ಫಲ ಅನ್ನೋದು ಗ್ರಹಗಳ ಒಂದು ಸಂಚಾರ. ಅಂದ್ರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಾರೆ ಎಲ್ಲಾ ಗ್ರಹಗಳು. ಆ ಆ ಗ್ರಹಗಳು ಒಂದು ರಾಶಿಯಲ್ಲಿರುವಂತಹ ಕಾಲಾವಧಿಯ ಆಧಾರದ ಮೇಲೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿ ಶುಭ ಅಥವಾ ಅಶುಭ ಫಲವನ್ನ ಕೊಡ್ತಾರೆ ಅನ್ನೋದು ಗೋಚಾರ ಫಲವಾಗಿರುತ್ತೆ. ಬಟ್ ಈ ಗೋಚಾರ ಫಲದಲ್ಲಿ ಏನಿದೆಯೋ ಅದೇ ನಿಮಗೆ ಸಂಪೂರ್ಣವಾಗಿ ಆಗತ್ತೆ, ಅಂದ್ರೆ ನೂರಕ್ ನೂರ್ ಪರ್ಸೆಂಟ್ ಆಗತ್ತೆ ಅಂತೇನಿಲ್ಲ. ಈ ಗೋಚಾರ ಫಲದಲ್ಲಿ ನಮ್ಗೆ ಸಮಸ್ಯೆಗಳಿದೆ ಅಂತ ಇದ್ರೂ ಕೂಡ ನಿಮಗೆ ನಿಮ್ಮ ಒಂದು ಪ್ರತ್ಯೇಕ ಜಾತಕ ಅಂತ ಇರುತ್ತೆ. ಆ ಜಾತಕದಲ್ಲಿ ನಿಮಗ್ ನಡೀತಾ ಇರುವಂತಹ ದಶಾಭುಕ್ತಿ ಚೆನ್ನಾಗಿತ್ತು ಅಂದ್ರೆ ಗೋಚಾರ ಫಲದಲ್ಲಿ ಅಶುಭ ಫಲ ಇದ್ದರೂ ಕೂಡ ಅಲ್ಲಿ ನೀವು ದಶಾಭುಕ್ತಿಯ ಒಂದು ಆ ಫಲದಿಂದಾಗಿ ಈ ಗೋಚಾರ ಫಲದ ಅಶುಭ ಫಲ ಫಲದಿಂದ ನೀವು ತಪ್ಪಿಸ್ಕೊಳ್ಬೋದು, ಅಥವಾ ಗೋಚಾರ ಫಲದಲ್ಲಿರ್ತಕ್ಕಂತಹ ಅಶುಭ ಫಲಗಳು ಕಡಿಮೆ ಆಗಬಹುದು. ಆದ್ರೆ ಕೆಲವರಿಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದಾಗ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ಕೆಲವೊಮ್ಮೆ ಹೇಳಿದಷ್ಟು ಶುಭ ಫಲಗಳಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಮ ದಶಾಭುಕ್ತಿ, ದಶಾನಾಥ ಭುಕ್ತಿನಾಥ ಇವರುಗಳು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಜನ್ಮ ಜಾತಕದ ದಶಾಭುಕ್ತಿಯ ಫಲ ಕೂಡ ಇಂಪಾರ್ಟೆಂಟ್, ಗೋಚಾರ ಫಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ಎಲ್ಲೋ ಕೆಲವರಿಗೆ ಗೋಚಾರ ಫಲದಲ್ಲಿ ನಾನು ಏನ್ ಹೇಳಿರ್ತೀನಿ ಅದಕ್ಕೆ ಆಪೋಸಿಟ್ ಆಗ್ಬೋದು. ಇದಕ್ಕೆ ಕಾರಣ ಒಂದು, ನಿಮಗೆ ಸರಿಯಾಗಿ ನಿಮ್ಮ ರಾಶಿ ಯಾವುದು, ನಕ್ಷತ್ರ ಯಾವುದು ಅಂತ ಗೊತ್ತಿಲ್ಲದೆ ಇರೋದಾಗಿರ್ಬಹುದು. ಕೆಲವರು ಜಾತಕ ಇಲ್ಲ ಅಂದ್ಬಿಟ್ಟು ಅವರ ಹೆಸರು ಮೇಲೆ ರಾಶಿಯನ್ನ ನೋಡ್ತಾರೆ. ಕೆಲವ್ರಿಗೆ ಅದು ಸೂಟ್ ಆಗುತ್ತೆ, ಕೆಲವ್ರಿಗೆ ಅದು ಸೂಟ್ ಆಗಲ್ಲ. ಆವಾಗ ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ಪ್ರಶ್ನ ಮಾರ್ಗ, ಕವಡೆ ಶಾಸ್ತ್ರ ಈ ತರದಿಂದ ನಮ್ಮ ರಾಶಿ ಯಾವುದು ಅಂತೇಳಿ ಕಂಡಿಡ್ಕೋಬಹುದು. ಆ ತರ ಕಂಡಿಡ್ಕೊಂಡು ಆಮೇಲೆ ಆ ರಾಶಿಯ ಆಧಾರದ ಮೇಲೆ ನೋಡ್ತಾ ಹೋಗ್ಬೇಕಾಗತ್ತೆ. ಮತ್ತೊಂದು ಕಾರಣ ಏನಂದ್ರೆ, ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ ಎರಡೂ ಅಶುಭವಾಗಿದ್ದಾಗ ಇಲ್ಲಿ ಗೋಚಾರ ಫಲದಲ್ಲಿ ಶುಭ ಇದ್ರೂ ಕೂಡ ನಿಮ್ಗೆ ಯಾವುದೇ ರೀತಿಯ ಶುಭ ಫಲ ಬರಲ್ಲ. ಆವಾಗ ನಾವು ಅಲ್ಲಿ ದಶಾನಾಥ ಭುಕ್ತನಾಥನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಗೋಚಾರ ಫಲದಲ್ಲಿ ಏನೇ ಶುಭ ಅಶುಭ ಫಲಗಳಿದ್ರೂ ಕೂಡ ಅದ್ರ ಜೊತೆಗೆ ನಿಮ್ಮ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಬಹುಪಾಲು ನನಗೆ ಅಂದ್ರೆ ನನ್ನ ವಿಡಿಯೋಗಳನ್ನ ನೋಡುವಂತವ್ರು ಹೇಳೋದು, ಗೋಚಾರ ಫಲ ಏನು ಹೇಳಿರ್ತೀನಿ ಅದು ಕರೆಕ್ಟ್ ಆಗತ್ತೆ ಅಂತ. ಗೋಚಾರ ಫಲ ನಿಮ್ಗೆ ಕರೆಕ್ಟ್ ಆಗ್ತಾ ಇದೆ ಅಂದ್ರೆ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ಕರೆಕ್ಟ್ ಆಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಹತ್ರ ಜಾತಕ ಇದೆ ಅಂತ ಹೇಳಿ. ನಿಮ್ಮ ಹತ್ರ ಜಾತಕ ಇಲ್ಲ, ನಿಮ್ಮ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದಾಗ ನಿಮ್ ಹೆಸರು ಮೇಲೆ ನೋಡಕ್ ಹೋದಾಗ ಕೆಲವೊಂದ್ಸಲ ಈ ತರ ವ್ಯತ್ಯಾಸಗಳಾಗ್ಬಿಡುತ್ತೆ. ಹಾಗಾಗಿ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ತಿಳ್ಕೊಳ್ಳಿ. ನಿಮ್ದು ಡೇಟ್ ಆಫ್ ಬರ್ತ್ ಅಂದ್ರೆ ಹುಟ್ಟಿದಂತಹ ದಿನ ಮತ್ತು ಆ ತಿಂಗಳು, ಆ ವರ್ಷ, ಅದರ ಆಧಾರದ ಮೇಲೆ ನಿಮ್ದು ರಾಶಿ ನಕ್ಷತ್ರ ಯಾವುದು ಅಂತ ನೋಡ್ಬೇಕು, ನಿಮ್ಮ ಹೆಸರಿನ ಮೇಲೆ ಅಲ್ಲ. ಕೆಲವರು ಏನ್ ಮಾಡ್ತಾರೆ, ಜಾತಕ ನೋಡಿ ಹೆಸರಿಟ್ಟಿರ್ತಾರೆ, ಕೆಲವರು ಜಾತಕ ನೋಡಿರಲ್ಲ, ಹಾಗೆ ಹೆಸರಿಟ್ಬಿಟ್ಟಿರ್ತಾರೆ. ಆದ್ರೆ ನೀವು ಯಾವುದೇ ಹೆಸರಿಟ್ಕೊಂಡ್ರು ಕೂಡ ನಿಮ್ ಜನ್ಮ ಜಾತಕದಲ್ಲಿ ಯಾವ ರಾಶಿ ಬಂದಿದೆಯೋ ಅದೇ ನಿಮ್ಮ ರಾಶಿ ಆಗಿರುತ್ತೆ. ಇದನ್ನ ಸರಿಯಾಗಿ ತಿಳ್ಕೊಂಡು ನೀವು ಗೋಚಾರ ಫಲವನ್ನ ನೋಡ್ಬೇಕಾಗತ್ತೆ. ಮೀನರಾಶಿಯವರಿಗೆ ಡಿಸೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೀನರಾಶಿಯವರಿಗೆ ಗುರುಗ್ರಹ ಪಂಚಮದಿಂದ ವಾಪಸ್ ಚತುರ್ಥಕ್ಕೆ ಬಂದಿದ್ದಾನೆ. ಚತುರ್ಥಕ್ಕೆ ಬಂದಿದ್ದಾನೆ ಅಂದ್ಕೂಡ್ಲೆ ಗುರುಬಲ ಇಲ್ಲ ಆ ತರ ಎಲ್ಲ ತುಂಬಾ ಆತಂಕ ಪಡಬೇಡಿ. ಯಾಕಂದ್ರೆ ಚತುರ್ಥ ಭಾವ ಕೂಡ ಶುಭ ಸ್ಥಾನವಾಗಿರುತ್ತೆ. ಈಗ ಶುಭ ಸ್ಥಾನಗಳು ಅಂತ ಹೇಳ್ತಾರೆ. ಒಂದು, ಎರಡು, ನಾಲ್ಕು, ಐದು, ಏಳು, ಒಂಬತ್ತು, ಹನ್ನೊಂದು ಈ ಮನೆಗಳು ಶುಭ ಸ್ಥಾನಗಳು, ಆಯ್ತಾ? ಆರು, ಎಂಟು, ಹನ್ನೆರಡನೇ ಮನೆ ಹನ್ನೆರಡನೇ ಮನೆಗಳು ಅಶುಭ ಸ್ಥಾನಗಳು. ಒಟ್ನಲ್ಲಿ ಗುರುಬಲ ಇಲ್ಲದೆ ಹೋದ್ರು ಕೂಡ ಶುಭ ಸ್ಥಾನದಲ್ಲಿ ಗುರು ಇದ್ದಾನೆ. ಹಾಗಾಗಿ ಒಂಥರ ಆತಂಕ, ಟೆನ್ಷನ್ ಅದೆಲ್ಲ ಕಮ್ಮಿ ಆಗುತ್ತೆ ನಿಮ್ಗೆ. ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ಅನುಕೂಲಗಳಾಗತ್ತೆ ನಿಮ್ಗೆ. ಮುಖ್ಯವಾಗಿ ನೀವು ಏನು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಿಮ್ದು ಯಾವುದೇ ಒಂದು ಕೆಲಸ ಆಗ್ಬೇಕು ಅಂತಿದ್ರು ಕೂಡ ಅದು ಸಕ್ಸಸ್ ಆಗತ್ತೆ. ಯಾಕಂದ್ರೆ ಈ ತಿಂಗಳಲ್ಲಿ ಮಂಗಳ ಗ್ರಹ ದಶಮದಲ್ಲಿ ದಿಗ್ಬಲನಾಗಿರ್ತಾನೆ. ಮಂಗಳ ನಿಮ್ಗೆ ಧನ ಸ್ಥಾನಾಧಿಪತಿ ಪ್ಲಸ್ ಭಾಗ್ಯ ಸ್ಥಾನಾಧಿಪತಿ. ಭಾಗ್ಯ ಮತ್ತು ಧನ ಅಂದ್ರೆ ನಿಮ್ಮ ಕೆಲಸದಲ್ಲಿ ಅದೃಷ್ಟ ಇರಬೇಕು, ಮತ್ತೆ ನೀವೇನು ಇನ್ವೆಸ್ಟ್ ಮಾಡ್ತೀರಾ ಅದರಿಂದ ನೀವು ಧನವನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ನಿಮ್ಗೆ ಲಾಭ ಬರ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ. ಎರಡೂ ವಿಚಾರದಲ್ಲಿ ಮಂಗಳ ಗ್ರಹ ನಿಮ್ಗೆ ಸಂಪೂರ್ಣವಾಗಿ ಶುಭ ಫಲವನ್ನ ಕೊಡ್ತಾನೆ. ಹಾಗೆ ಮಂಗಳನಿಗೆ ವಿಶೇಷವಾಗಿ ಚತುರ್ಥ ಭಾವಕ್ಕೆ ದೃಷ್ಟಿ ಇರುತ್ತೆ. ಆ ಮಂಗಳ ಚತುರ್ಥ ಭಾವ ನೋಡ್ತಾನೆ ಅಂದ್ರೆ ನೋಡಿ, ದಶಮದಲ್ಲಿರುವಂತಹ ಮಂಗಳನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರುತ್ತೆ, ಭಾಗ್ಯಾಧಿಪತಿಯ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರುತ್ತೆ, ಅವನ ಮೇಲೆ ಗುರು ದೃಷ್ಟಿ ಕೂಡ ಇರುತ್ತೆ ನಿಮ್ಮ ರಾಶಿಯಾಧಿಪತಿ. ಹಾಗಾಗಿ ನೀವು ಏನ್ ಅನ್ಕೊಳ್ತೀರಿ, ಏನ್ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತೀರಿ, ಏನೊಂದು ನಿರೀಕ್ಷೆ ಇಟ್ಕೊಂಡಿರ್ತೀರಿ, ಎಲ್ಲ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಆತಂಕದಿಂದ ಆತಂಕದಿಂದ ಟೆನ್ಷನ್ ಅಲ್ಲೇ ಹೋಗುತ್ತೆ, ಆಗುತ್ತೋ ಇಲ್ವೋ ಈ ತರ ಎಲ್ಲ. ಬಟ್ ಕೊನೆ ಮೂಮೆಂಟ್ ಅಲ್ಲಿ ನಿಮ್ಗೆ ಏನೋ ಒಂದು ರೀತಿಯಲ್ಲಿ ಅದು ಒಳ್ಳೇದೇ ಆಗುತ್ತೆ. ಹಾಗಾಗಿ ಧೈರ್ಯವಾಗಿರಿ. ಎರಡನೇ ವಿಚಾರ, ಬಿಸ್ನೆಸ್ ಅಂತ ಬಂದಾಗ ಯಾರ್ಯಾರೆಲ್ಲ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸ್ವಂತ ಉದ್ಯೋಗ ಮಾಡ್ತಾ ಇದ್ದೀರೋ ಅವ್ರಿಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳು. ಯಾಕಂದ್ರೆ ಧನಾಧಿಪತಿ ದಶಮದಲ್ಲಿ ದಿಗ್ಬಲನಾಗಿದ್ದಾನೆ, ಭಾಗ್ಯದಲ್ಲಿ ಶುಕ್ರ ಇದ್ದಾನೆ, ಬುಧ ಇದ್ದಾನೆ, ಹಾಗೆ ರವಿ ಕೂಡ ಇರ್ತಾನೆ.
ಭಾಗ್ಯಾಧಿಪತಿ ನಿಮಗೆ ಮಂಗಳನೇ ಆಗಿರ್ತಾನೆ. ಅವನ ಮೇಲೆ ಗುರುದೃಷ್ಟಿ ಎಲ್ಲಾ ರೀತಿಯಲ್ಲೂ ಕೂಡ ಚೆನ್ನಾಗಿರೋದ್ರಿಂದ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ. ಜೊತೆಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರಿಗೆ ಇನ್ನೂ ಚೆನ್ನಾಗಿದೆ. ಯಾಕಂದ್ರೆ ಪಾರ್ಟ್ನರ್ಶಿಪ್ ಅಂದ ಕೂಡ್ಲೇನೆ ನಾವು ಏಳನೇ ಮನೆ ನೋಡ್ತೀವಿ. ಏಳನೇ ಮನೆ ಅಧಿಪತಿ ಬುಧ, ಅಗೇನ್ ಅವನು ಭಾಗ್ಯದಲ್ಲಿದ್ದಾನೆ. ಹಾಗಾಗಿ ನಿಮ್ಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೂ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ನಿಮಗೆ ವಾಕ್ಸ್ಥಾನಾಧಿಪತಿ ಕೂಡ ಮಂಗಳನಾಗಿ ದಿಗ್ಬಲನಾಗಿರೋದ್ರಿಂದ ಮಾತಾಡಿ, ಮಾತಿನ ವಿಷಯದಲ್ಲಿ ಮಾತ್ರ ಏನು ದೋಷ ಇಲ್ಲ ನಿಮ್ಗೆ. ಅಯ್ಯೋ ಸಾಡೆ ಸಾತ್ ನಡೀತಿದೆ, ನಾನೇನು ಮಾತಾಡಬಾರ್ದು, ನಾನು ಏನ್ ಮಾತಾಡಿದ್ರು ಪ್ರಾಬ್ಲಮ್ ಆಗತ್ತೆ, ಹಂಗೆಲ್ಲ ಈ ತಿಂಗ್ಳು ಅನ್ಕೊಳಕ್ ಹೋಗ್ಬಿಡಿ. ವಾಕ್ಸ್ಥಾನಾಧಿಪತಿ ತುಂಬಾ ಪ್ರಬಲನಾಗಿರೋದ್ರಿಂದ ನೀವು ಈ ತಿಂಗಳಲ್ಲಿ ಏನ್ ಮಾತಾಡಿದ್ರು ನಿಮ್ಗೆ ಅದು ಪ್ಲಸ್ಸೇ ಆಗತ್ತೆ ಹೊರತು ನಿಮ್ಗೆ ಏನು ಮೈನಸ್ ಆಗಲ್ಲ. ಅಂಡ್ ನಿಮ್ಮ ಮಾತಿಂದ ನಿಮ್ಮ ವ್ಯವಹಾರಗಳಲ್ಲಿ ಸಕ್ಸಸ್ ಆಗ್ತೀರಾ. ಹಾಗೆ ನೀವು ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಒಂದು ಬುದ್ಧಿವಂತಿಕೆಯನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗತ್ತೆ ನಿಮ್ಗೆ. ಎಲ್ಲಾದ್ರಲ್ಲೂ ಕೂಡ ನೀವು ಸಕ್ಸಸ್ ಆಗ್ತೀರಾ. ಹಾಗಾಗಿ ವಾಕ್ಯಕ್ಕೆ ಯಾವುದೇ ದೋಷ ಇಲ್ಲ. ತೃತೀಯ ಭಾವಾಧಿಪತಿ ನಿಮ್ಗೆ ಭಾಗ್ಯದಲ್ಲಿರ್ತಾನೆ. ಸ್ನೇಹಿತರಿಂದ ಅಥವಾ ನಿಮಗೆ ಕೆಲವು ಸಹೋದ್ಯೋಗಿಗಳಿಂದ ನಿಮ್ಗೆ ಒಂದಿಷ್ಟು ಅನುಕೂಲಗಳಾಗತ್ತೆ ವೃತ್ತಿಯ ವಿಚಾರದಲ್ಲಿ. ಚತುರ್ಥದಲ್ಲಿ ಗುರು ಇದ್ದಾನೆ. ಚತುರ್ಥ ಭಾವ ಅಂದ್ರೆ ಈಗ ಕೃಷಿ ಅಂತೆಲ್ಲ ನೋಡಿದಾಗ ನಾವು ನಾಲ್ಕನೇ ಮನೆ ನೋಡ್ತೀವಿ. ಚತುರ್ಥ ಭಾವದಲ್ಲಿ ರಾಶ್ಯಾಧಿಪತಿ ಗುರು ಇದ್ದಾನೆ. ಆ ಗುರುವಿನ ಮೇಲೆ ಮಂಗಳನ ದೃಷ್ಟಿ, ಭೂಮಿಪುತ್ರ ಮಂಗಳ. ವ್ಯವಸಾಯವನ್ನ ಮಾಡುವಂತಹ ರೈತನು ಭೂಮಿಯನ್ನೇ ನಂಬಿ ಬದುಕ್ತಾನೆ. ಹಾಗಾಗಿ Meena Rashi ಯ ರೈತರಿಗೆ ತುಂಬಾ ಒಳ್ಳೆ ಟೈಮ್ ಈ ತಿಂಗಳು. ದಶಮ ಸ್ಥಾನ ತುಂಬಾ ಪ್ರಬಲವಾಗಿದೆ. ಭೂಮಿಗೆ ಸಂಬಂಧಪಟ್ಟಂತ ಕೆಲಸನೇ ಮಾಡೋದ್ರಿಂದ ರೈತರಿಗೆ ಏನೇ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಇದು ಸೂಕ್ತವಾದ ಸಮಯವಾಗಿದೆ. ಈ ತಿಂಗಳು ಚೆನ್ನಾಗಿದೆ ತುಂಬಾ. ಚತುರ್ಥಾಧಿಪತಿ ಬುಧ ಗ್ರಹ ಕೂಡ ಭಾಗ್ಯದಲ್ಲಿದ್ದಾನೆ. ಸೈಟ್ ತಗೊಳ್ಳುವಂಥದ್ದು, ಮಾರುವಂಥದ್ದು, ಮನೆ, ಭೂಮಿ, ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ವಿಚಾರದಲ್ಲಿ ಶುಭ ಆಗುತ್ತೆ. ಅಥವಾ ನಿಮಗೆ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಆಸ್ತಿ ವಿಚಾರದಲ್ಲಿ ವಿವಾದಗಳಿದೆ, ಸಮಸ್ಯೆಗಳಿದೆ ಅಂದ್ರೆ ಅದನ್ನು ಕೂಡ ಬಗೆಹರಿಸಿಕೊಳ್ಳುವಂತಹ ಮಾರ್ಗಗಳು ಸಿಕ್ಕತ್ತೆ. ಅಥವಾ ವ್ಯಾಜ್ಯಗಳು ನಡೀತಾ ಇದೆ, ಆ ವಿಷಯದಲ್ಲಿ ಕೆಲವು ಕೇಸ್ಗಳು ಕೋರ್ಟ್ ಅಲ್ಲಿ ಇದೆ ಅಂತಂದ್ರೆ ಅದನ್ನ ಸರಿ ಮಾಡ್ಕೊಳ್ಳೋದು ಕೂಡ ಆ ನಿಮ್ಗೆ ಅವಕಾಶ ಸಿಗುತ್ತೆ. ಬಟ್ ಏನಂದ್ರೆ ನಾಲ್ಕನೇ ಮನೇಲಿ ಗುರು ಇರೋದ್ರಿಂದ ಇವಾಗ ಆಸ್ತಿ ವಿಚಾರದಲ್ಲಿ ಏನೋ ಪ್ರಾಬ್ಲಮ್ ಇದೆ, ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೋಬೇಕು ಅನ್ನೋದೇನಾದ್ರೂ ನಿಮ್ಮ ಒಂದು ಉದ್ದೇಶ ಆಗಿದ್ರೆ ಅದಕ್ಕೆ ಇದು ಸೂಕ್ತವಾದ ಸಮಯ. ಯಾಕಂದ್ರೆ ದಶ ನಿಮ್ಗೆ ನಾಲ್ಕನೇ ಮನೇಲಿ ಇರೋದು ದಶಮಾಧಿಪತಿ ಗುರುಗ್ರಹ. ಗುರು ಏನಪ್ಪಾ ಅಂದ್ರೆ ಸೌಮ್ಯ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕಾರಕ ಆಗ್ತಾನೆ. ದಶಮ ಅನ್ನೋದು ನಿಮ್ಮ ಸಂಪೂರ್ಣವಾದ ಕೆಲಸ, ಅಂದ್ರೆ ಎಲ್ಲ ಟೋಟಲ್ ಆಗಿ ಲಾಸ್ಟ್ ಅಲ್ಲಿ ನಿಮ್ಗೆ ಏನ್ ರಿಸಲ್ಟ್ ಸಿಕ್ತು ಅನ್ನೋದನ್ನ ತೋರ್ಸುತ್ತೆ. ಓವರ್ ಆಲ್ ಡ್ಯೂಟಿ ಅಂತ ಹೇಳ್ತೀವಿ. ನಿಮ್ಗೆ ದಶಮಾಧಿಪತಿ ನಾಲ್ಕನೇ ಮನೇಲಿದ್ದಾನೆ, ಭಾಗ್ಯಾಧಿಪತಿ ದಶಮದಲ್ಲಿರೋದ್ರಿಂದ ನೀವು ಕುತ್ಕೊಂಡು ಮಾತನಾಡಿ ಈಸಿಯಾಗಿ ಸಾಲ್ವ್ ಮಾಡ್ಕೋಬಹುದು. ಹಾಗೇನಾದ್ರೂ ನಿಮ್ಗೆ ಅಂತಹ ಒಂದು ಉದ್ದೇಶ ಇದ್ರೆ, ಆ ತರ ಏನಾದ್ರೂ ಪ್ರಾಪರ್ಟಿ ವಿಷಯದಲ್ಲಿ ಮಾತುಕತೆಗಳು ಆ ತರದ್ದೇನಾದ್ರೂ ಇದ್ರೆ, ಒಪ್ಪಂದಗಳು, ಅಗ್ರಿಮೆಂಟ್ ಈ ತರದ್ದೆಲ್ಲ ಏನಿದ್ರು ಕೂಡ ಅದಕ್ಕೆಲ್ಲ ಈ ತಿಂಗಳು ತುಂಬಾ ಕರೆಕ್ಟ್ ಟೈಮ್ ಅಂತ ಹೇಳ್ಬೋದು. ಎಲ್ಲಾ ಗ್ರಹಗಳು ಕರೆಕ್ಟ್ ಆಗಿರೋ ಸ್ಥಳ ಪ್ಲೇಸ್ ಅಲ್ಲಿ ಇರೋದ್ರಿಂದ ಇದು ಕರೆಕ್ಟ್ ಟೈಮ್ ಆಗಿರುತ್ತೆ. ಇನ್ನು ನಿಮ್ಗೆ ಆರನೇ ಮನೆ ಅಧಿಪತಿ ರವಿ ಗ್ರಹ ಭಾಗ್ಯದಲ್ಲಿದ್ದಾನೆ ಸದ್ಯಕ್ಕೆ ಈ ತಿಂಗಳಲ್ಲಿ. ಆ ಹದಿನೈದನೇ ತಾರೀಕುವರೆಗೂ ಇರ್ತಾನೆ. ಹದಿನಾರನೇ ತಾರೀಕಿಗೆ ಅಗೇನ್ ಅವನು ದಶಮಕ್ಕೆ ಬಂದ್ಬಿಡ್ತಾನೆ. ಅದು ಕೂಡ ಶುಭನೇ, ಯಾಕಂದ್ರೆ ಕರ್ಮಸ್ಥಾನದಲ್ಲಿ ರವಿ ಕೂಡ ದಿಗ್ಬಲನಾಗ್ತಾನೆ. ದಿಗ್ಬಲ ಅಂದರೆ ಯೂಶಲ್ ಆಗಿ ಅವ್ರು ಏನು ನಿಮ್ಗೆ ಫಲ ಕೊಡ್ತಾರೋ, ಶುಭ ಫಲವನ್ನ ಕೊಡ್ತಾರೋ ಅದರ ದುಪ್ಪಟ್ಟನ್ನ ಕೊಡ್ತಾರೆ. ಅಂದ್ರೆ ಅಷ್ಟ್ ಅದ್ರದ್ದು ಡಬಲ್ ನಿಮ್ಗೆ ಶುಭ ಫಲವನ್ನ ಕೊಡ್ತಾರೆ. ಅದಕ್ಕೆ ದಿಗ್ಬಲ ಅಂತ ಹೇಳ್ತಾರೆ. ದಶಮದಲ್ಲಿ ಕುಜ ಮತ್ತು ರವಿ ದಿಗ್ಬಲರಾಗ್ತಾರೆ. ಅದೇ ತರ ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತೆ ಚಂದ್ರಗ್ರಹ ದಿಗ್ಬಲರಾಗ್ತಾರೆ. ಅದೇ ತರ ಲಗ್ನದಲ್ಲಿ ಗುರು ಇದ್ರೆ ದಿಗ್ಬಲ, ಏಳನೇ ಮನೇಲಿ ಶನಿ ಇದ್ರೆ ದಿಗ್ಬಲ, ಈ ತರ ಇರುತ್ತೆ. ದಿಗ್ಬಲವಾದಂತಹ ಗ್ರಹಗಳು ನಿಮ್ಗೆ ಹೆಚ್ಚು ಫಲವನ್ನ ಕೊಡ್ತಾರೆ ಅನ್ನೋದು ಇದರ ಅರ್ಥವಾಗಿರುತ್ತೆ. ರವಿ ಗ್ರಹ ನಿಮ್ಗೆ ಭಾಗ್ಯದಲ್ಲಿ ಇರೋದ್ರಿಂದ, ಆಮೇಲೆ ದಶಮಕ್ಕೆ ಹೋಗೋದ್ರಿಂದ ಉದ್ಯೋಗದಲ್ಲಿ ಅಂದ್ರೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂತವ್ರಿಗೆ, ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ, ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ ತುಂಬಾನೇ ಚೆನ್ನಾಗಿದೆ. ಕೆಲಸದಲ್ಲಿ ನಿಮ್ಗೆ ಅನುಕೂಲಗಳು ಮತ್ತೆ ಒಳ್ಳೆ ಗೌರವ ಪ್ರಾಪ್ತಿ ಆಗತ್ತೆ ನಿಮ್ಗೆ ಕೆಲಸದಲ್ಲಿ. ಹಾಗೆ ನಿಮ್ಮ ಒಂದು ವೃತ್ತಿ ಕ್ಷೇತ್ರದಲ್ಲಿ ಏನಾದ್ರೂ ಸ್ವಲ್ಪ ಕಿರಿಕಿರಿ ಆ ತರದ್ದೆಲ್ಲ ಇತ್ತು ಅಂದ್ರೆ ಸಾಲ್ವ್ ಆಗುತ್ತೆ. ಯಾಕಂದ್ರೆ ಲಾಸ್ಟ್ ಮಂತ್ ಅಲ್ಲೆಲ್ಲ ರವಿ ಗ್ರಹ ನೀಚ ಸ್ಥಾನದಲ್ಲಿ, ತುಲಾ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿ ರವಿ ಇದ್ದಾಗ ತುಂಬಾ ಜನಕ್ಕೆ ಉದ್ಯೋಗದಲ್ಲಿ ಪ್ರಾಬ್ಲಮ್ ಆಯ್ತು. ಕೆಲವರು ಕೆಲಸ ಬಿಟ್ರು, ಕೆಲವರಿಗೆ ಕೆಲಸದಲ್ಲಿ ಕಿರಿಕಿರಿ ಆಯ್ತು. ಬಟ್ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಕೆಲಸ ಬಿಟ್ಟಿದ್ದೀರಾ, ಕೆಲಸ ಇಲ್ಲ ಅನ್ನೋಂಥವ್ರಿಗೆ ಈ ತಿಂಗಳು ಕೆಲಸ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅದರಲ್ಲೂ ಹದಿನೈದನೇ ತಾರೀಕ್ ಮೇಲೆ ಖಂಡಿತ ನಿಮ್ಗೆ ಕೆಲಸ ಸಿಕ್ಕುತ್ತೆ. Because ಆರನೇ ಮನೆ ಅಧಿಪತಿ ದಶಮಕ್ ಬರ್ತಾ ಇದ್ದಾನೆ. ಇಲ್ಲಿ ರವಿ ಮತ್ತೆ ಗುರು ಒಂದೇ ಮನೇಲಿದ್ದಾಗ ನಿಮ್ಮ ವೃತ್ತಿಯ ವಿಷಯದಲ್ಲಿ ಏನೋ ಒಂದು ಅನುಕೂಲ ಆಗತ್ತೆ. ಪ್ರಮೋಷನ್ಗೋಸ್ಕರನೋ ಅಥವಾ ನೀವು ವರ್ಗಾವಣೆಗೋಸ್ಕರನೋ ಪ್ರಯತ್ನ ಮಾಡ್ತಿದ್ರೆ ನಿಮ್ಮ ಪ್ರಯತ್ನ ಮುಂದುವರಿಸಿ. ಈ ತಿಂಗಳು ಹದಿನೈದನೇ ತಾರೀಕ್ ಮೇಲೆ ನಿಮ್ಗೆ ಈ ವಿಷಯವಾಗಿ ಈ ವಿಚಾರವಾಗಿ ನಿಮ್ಗೆ ಅನುಕೂಲಗಳಾಗುವಂತ ಸಾಧ್ಯತೆಗಳು ಇದೆ. ಒಂಬತ್ತನೇ ಮನೆ ಅಲ್ಲಿ ಶುಕ್ರ, ಬುಧ ಹಾಗೆ ಆ ರವಿ ಕೂಡ ಇರ್ತಾರೆ. ಮೇನ್ ಆಗಿ ಬುಧ ಒಂಬತ್ತನೇ ಮನೇಲಿ ಇರೋದ್ರಿಂದ ಈ ಕುಲದೇವರಿಗೆ ಹೋಗುವಂಥದ್ದು, ಮನೆ ದೇವರ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಕೆಲವು ಹರಕೆಗಳಿದ್ರೆ ಅದನ್ನು ತೀರಿಸುವಂಥದ್ದು, ಈ ತರ ಕೆಲವೊಂದಿಷ್ಟು ಆ ಅಂದ್ರೆ ದೈವ ಕಾರ್ಯಗಳು, ಅದು ನಿಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. ಈಗ ಹರಕೆಗಳು ಮಾಡ್ಕೊಂಡಾಗ ಅದನ್ನ ತೀರಿಸ್ಲಿಲ್ಲ ಅಂದ್ರೆ ಜವಾಬ್ದಾರಿಯಿಂದ ನಾವು ಹೊರಗಡೆ ಇದೀವಿ ಅಂತೇಳಿ ಅದು ಕೂಡ ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಹರಕೆಗಳನ್ನ ತೀರಿಸಿದ ತೀರಿಸದೆ ಹೋದ್ರೆ ಅದು ಕೂಡ ದೈವ ಶಾಪ ಆಗುತ್ತೆ. ಹಾಗಾಗಿ ಕೆಲವರು ಎಲ್ಲದಕ್ಕೂ ಹರಕೆ ಹೊತ್ಕೊಳ್ತಾ ಇರ್ತಾರೆ, ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ. ಹರಕೆ ಹರಕೆ ಹೊತ್ಕೊಳ್ಳೋದು ತುಂಬಾ ಈಸಿ, ಅದನ್ನ ತೀರಿಸ್ಬೇಕು ಅನ್ನೋದು ಕೂಡ ಅಷ್ಟೇ ನಮ್ಮ ತಲೆಯಲ್ಲಿ ಇರ್ಬೇಕು. ಈಗ ನಾವು ಹರಕೆ ಹೊತ್ಕೊಂಡು ಅದನ್ನ ತೀರಿಸ್ಲಿಲ್ಲ ಅನ್ಕೊಳ್ಳಿ, ನಮಗ್ ವಯಸ್ಸಾಯ್ತು, ನಾವು ಸತ್ತೋಗ್ಬಿಡ್ತೀವಿ ಅನ್ಕೊಳ್ಳಿ. ಬಟ್ ಆ ಶಾಪ ಮುಂದಿನ ಪೀಳಿಗೆಗೂ ಬರುತ್ತೆ, ಅಂದ್ರೆ ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳಿಗೂ ಬರುತ್ತೆ. ಅದಕ್ಕೆ ಹರಕೆ ಹೊತ್ಕೊಳ್ಳೋದಕ್ ಮುಂಚೆ ಯೋಚನೆ ಮಾಡಿ. ಹರಕೆ ಹೊತ್ಕೊಂಡಿದ್ದೀರ ಅಂದ್ರೆ ಅದನ್ನ ತೀರಿಸ್ಬಿಡಿ, ತುಂಬಾ ಲೇಟ್ ಮಾಡ್ಬಿಡಿ.
ಹಾಗಾಗಿ ಇದನ್ನೆಲ್ಲ ನಾವು ಗಣನೆಗೆ ತಗೋಬೇಕು. ಬಟ್ ಈ ತಿಂಗಳಲ್ಲಿ ಚತುರ್ಥಾಧಿಪತಿ ಭಾಗ್ಯದಲ್ಲಿರೋದ್ರಿಂದ ಈ ತರದ್ದೇನಾದ್ರೂ ಹರಕೆಗಳಿತ್ತು ಅಂದ್ರೆ ಅದನ್ನ ತೀರಿಸ್ತೀರಾ. ಟೆನ್ಷನ್ ಆಗಿರ್ಬೋದು, ಆತಂಕ ಆಗಿರ್ಬೋದು, ಎಲ್ಲವೂ ಕಮ್ಮಿ ಆಗುತ್ತೆ. ಜನ್ಮ ರಾಶಿಯಲ್ಲಿ ಶನಿ ಇರೋದ್ರಿಂದ ಶನಿಗೆ ಪರಿಹಾರವನ್ನ ಮಾಡ್ಕೊಳ್ಳಿ. ಹನ್ನೆರಡನೇ ಮನೇಲಿ ರಾಹು ಇದ್ದಾನೆ, ದುಡ್ಡು ಎಷ್ಟು ಬಂದ್ರೂ ನಿಮ್ಮ ಹತ್ರ ಇರೋಕ್ ಬಿಡಲ್ಲ. ಹಾಗಾಗಿ ರಾಹು ಕೇತುಗೆ ಪರಿಹಾರ, ಕೇತುಗೆ ಪರಿಹಾರ ಮಾಡಿದ್ರು ಪರವಾಗಿಲ್ಲ, ರಾಹುಗ್ ಮಾಡ್ಕೊಳ್ಳಿ. ಪ್ರತಿದಿನ ದುರ್ಗಾಷ್ಟೋತ್ತರ ಹೇಳ್ಕೊಳ್ಳಿ. ಇನ್ನು ಶನಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಪ್ರತಿ ಶನಿವಾರ ತಪ್ಪದೆ ಎಳ್ಳೆಣ್ಣೆ ದಾನ ಅಥವಾ ಎಳ್ಳು ದಾನ, ಕಪ್ಪು ಎಳ್ಳು ದಾನ ಕೊಡುವಂಥದ್ದು, ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಉಳಿದಂತೆ ಎಲ್ಲಾ ಗ್ರಹಗಳು ನಿಮ್ಗೆ ಒಳ್ಳೆ ಭಾವದಲ್ಲಿದ್ದಾರೆ. ಮತ್ತೆ ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಚೆನ್ನಾಗಿದೆ. ಒಂಬತ್ತನೇ ಮನೇಲಿ ತುಂಬಾ ಗ್ರಹಗಳಿದ್ದಾರೆ. ಉನ್ನತ ವ್ಯಾಸಂಗ ಮಾಡುವಂತವ್ರಿಗೂ ಕೂಡ ಬಹಳಷ್ಟು ಅನುಕೂಲಗಳಾಗತ್ತೆ ಈ ತಿಂಗಳಲ್ಲಿ. ಆ ನಿಮ್ಗೆ ಒಳ್ಳೊಳ್ಳೆ ಅವಕಾಶಗಳು ಕೂಡ ಸಿಕ್ಕತ್ತೆ. ಹಾಗಾಗಿ Meena Rashi ಅವರಿಗೆ ಡಿಸೆಂಬರ್ ತಿಂಗಳು ಬಹಳ ಶುಭದಾಯಕವಾದಂತಹ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.